ಫಿಟ್ಟಿಂಗ್ಸು ಜೋಶು ಸರ್ ತುಂಬ ಚೆನ್ನಾಗಿದೆ ನಾವು ಮೊಟ್ಟ ಮೊದಲ ಬಾರಿಗೆ ಈ ಕಡೆ ಬ್ರಿಗೇಡ್ ರೋಡ್ ಮತ್ತು ಎಮ್ ಜಿ ರೋಡ್ ಅನ್ನೋದನ್ನು ನೋಡೋಕೆ ಬಂದಿದ್ದೀವಿ ಈ ಒಂದು ಡ್ಯಾನ್ಸ್ ಚೆನ್ನಾಗಿದೆ ಆಮೇಲೆ ಈ ಲೈಟಿಂಗ್ ಚೆನ್ನಾಗಿದೆ ತುಂಬ ಎಂಜಾಯ್ ಹೊಸ ವರ್ಷ ಎಲ್ಲರಲ್ಲೂ ಅರುಷ ತರಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ ಖುಷಿಯಾಗಿ ಬರಮಾಡಿ ಕೇಳಿ ಹೊಸ ವರ್ಷ ಟೂ ತೌಸಂಡ್ ಟ್ವೆಂಟಿ ಫೈವ್ ಹೇಳೋಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ಈಗಿನ ಯಂಗ್ಸ್ಟರ್ಸ್ ಈಗ ಯಂಗ್ಸ್ಟರ್ ಎಂಜಾಯ್ ಮಾಡಬೇಕು ಲೈಫ್ ಎಂಜಾಯ್ ಮಾಡಬೇಕು ಗಲಾಟೆ ಮಾಡ್ಕೋಬಾರು ಚೆನ್ನಾಗಿ ಬರ ಮಾಡ್ಕೋಬೇಕು ಹಾಕಿ ಅವರನ್ನ ಭದ್ರತೆಗೆ ಮಾಡೋ ಮಾಡಬಾರ್ದು ಯಾಕಂದ್ರೆ ಬೆಂಗಳೂರಿನ ಗೌರವವನ್ನು ಉಳಿಸ್ಬೇಕು ಉಳಿಸ್ಬೇಕು ಬೆಂಗಳೂರು ಗೌರವವನ್ನು ಉಳಿಸ್ಬೇಕು ಸರ್ ಎಲ್ಲ ಫ್ರೆಂಡ್ಸ್ ಹೌದು ಸರ್ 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 ದೇಶ ದೇಶ ವಿದೇಶಗಳಲ್ಲಿ ನಮ್ಮ ಬೆಂಗಳೂರಿನ ಹೆಸರು ಇದೆ ಆ ಹೆಸರು ಕೊನೆವರೆಗೂ ಇದೇ ತರ ಇರಬೇಕು ಹಬ್ಬಗಳು

ನಮ್ಮ ಸು ನಗರವನ್ನು ಸುಂದರವಾಗಿಡೋಣ ಸ್ವಚ್ಛವಾಗಿಡೋಣ ನಾವೆಲ್ಲರೂ ಸಂತೋಷದಿಂದ ಕೂಡಿ ಬಾಳೋಣ ಎರಡು ಸಾವಿರದ ಇಪ್ಪತ್ತೈದು ನಮ್ಮೆಲ್ಲರಿಗೂ ಒಳ್ಳೆಯ ಜೀವನವನ್ನು ರೂಪಿಸ್ಕೊಳ್ಳೋಣ ಆಲ್ ದ ಬೆಸ್ಟ್ ಹ್ಯಾಪಿ ನ್ಯೂ ಇಯರ್ ಗಮನಿಸಿದ್ದೀವಿ ಈಗ